ನಮಸ್ತೆ, welcome to YOYO T V Kannada. ಮನೆ ಕಟ್ಟುವವರಿಗೆ ಸರ್ಕಾರ ಒಂದು ದೊಡ್ಡ ಗುಡ್ ನ್ಯೂಸ್ ಕೊಟ್ಟಿದೆ. ಮನೆ ಕಟ್ಟಿದ ನಂತರ ಸ್ವಾಧೀನ ಅನುಭವ ಪತ್ರ ಅಂದ್ರೆ occupancy certificate ಅಂದ್ರೆ ಒಸಿ ಪಡೆಯುವುದು ತುಂಬಾನೇ ತಲೆನೋವಿನ ಕೆಲಸ. ಈ ಒಸಿ ಇಲ್ಲದೆ ಲಕ್ಷಾಂತರ ಮನೆಗಳಿಗೆ ನೀರು, ವಿದ್ಯುತ್ ಸಂಪರ್ಕ ಸಿಗದೆ ಜನ ಪರದಾಡ್ತಿದ್ರು. ಆದ್ರೆ ಈಗ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ಹಾಗಿದ್ರೆ ಈ ಹೊಸ ನಿಯಮದಿಂದ ಯಾರಿಗೇನು ಲಾಭ ಅನ್ನೋದರ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ರಾಜ್ಯ ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿಸುವ ಮನೆಗಳಿಗೆ ಇನ್ನು ಮುಂದೆ occupancy certificate ಅಂದ್ರೆ ಒಸಿ ಪಡೆಯುವ ಅಗತ್ಯ ಇರುವುದಿಲ್ಲ. ಮಂಗಳವಾರ ಈ ಬಗ್ಗೆ ಅಧಿಕೃತ ಆದೇಶವನ್ನ ಹೊರಡಿಸಲಾಗಿದೆ. ಮೂವತ್ತು ಇಂಟು ನಲವತ್ತು ಅಡಿವರೆಗಿನ ನಿವೇಶನಗಳಲ್ಲಿ ನೆಲ ಮತ್ತು ಎರಡು ಅಂತಸ್ತಿನ ಕಟ್ಟಡಗಳನ್ನ ಕಟ್ಟಿದ್ರೆ ಅಥವಾ ಸ್ಟಿಲ್ಟ್ ಮತ್ತು ಮೂರು ಅಂತಸ್ತಿನ ಕಟ್ಟಡಗಳನ್ನ ಕಟ್ಟಿದ್ರೆ ಅವಕ್ಕೆ ಓಸಿಯಿಂದ ವಿನಾಯಿತಿ ನೀಡಲಾಗಿದೆ. ಸದ್ಯ ಈ ಆದೇಶ ಯಾಕೆ ಇಷ್ಟು ಮುಖ್ಯ ಅಂದ್ರೆ, ಸುಪ್ರೀಂ ಕೋರ್ಟ್ ಒಂದು ಕಟ್ಟುನಿಟ್ಟಿನ ಆದೇಶವನ್ನ ಕೊಟ್ಟಿತ್ತು. ಅದರ ಪ್ರಕಾರ ನಕ್ಷೆ ಮಂಜೂರಾತಿ ಇಲ್ಲದೆ ಕಟ್ಟಿದ ಅಥವಾ ಓಸಿ ಇಲ್ಲದ ಯಾವುದೇ ಕಟ್ಟಡಕ್ಕೆ ನೀರು, ವಿದ್ಯುತ್ ಅಥವಾ ಚರಂಡಿ ಸಂಪರ್ಕ ಕೊಡಬಾರದು ಅಂತ ಹೇಳಿತ್ತು. ಕಳೆದ ಆರು ತಿಂಗಳು ಈ ಆದೇಶವನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡಲಾಗಿತ್ತು. ಇದರಿಂದ ಲಕ್ಷಾಂತರ ಜನರು ತೊಂದರೆ ಅನುಭವಿಸುತ್ತಿದ್ರು. ಈಗ ಸರ್ಕಾರದ ಈ ನಿರ್ಧಾರದಿಂದ ಆ ತೊಂದರೆ ದೂರವಾಗಲಿದೆ. ಈ ಹೊಸ ಆದೇಶಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ. ಕಳೆದ ವರ್ಷವೇ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನಂಬಿಕೆ ನಕ್ಷೆ ಅನ್ನೋ ಹೊಸ ವ್ಯವಸ್ಥೆ ಜಾರಿಗೆ ಬಂದಿತ್ತು. ಈ ನಂಬಿಕೆ ನಕ್ಷೆ ಪ್ರಕಾರ ಐವತ್ತು ಇಂಟು ಎಂಬತ್ತು ಅಂದ್ರೆ ನಾಲ್ಕು ಸಾವಿರ ಚದರ ಅಡಿವರೆಗಿನ ನಿವೇಶನಗಳಲ್ಲಿ ಮನೆ ಕಟ್ಟಲು ಅರ್ಜಿ ಹಾಕಿದ್ರೆ ಅರ್ಜಿ ಹಾಕಿದ ದಿನವೇ ಕರಡು ನಕ್ಷೆ ಮತ್ತು ಹದಿನೈದು ದಿನದಲ್ಲಿ ಅಂತಿಮ ನಕ್ಷೆ ಸಿಗೋ ಹಾಗೆ ಮಾಡಲಾಗಿತ್ತು. ಇದು ಕೂಡ ಒಂದು ಸರಳೀಕೃತ ವ್ಯವಸ್ಥೆ ಆಗಿತ್ತು. ಈಗ ಅದೇ ನಂಬಿಕೆ ನಕ್ಷೆ ವ್ಯವಸ್ಥೆಯನ್ನ ಮುಂದಿಟ್ಟುಕೊಂಡು ಸಣ್ಣ ನಿವೇಶನಗಳಲ್ಲಿ ಮನೆ ಕಟ್ಟುವ ಜನರಿಗೆ ಓಸಿ ಪಡೆಯೋದ್ರಿಂದ ವಿನಾಯಿತಿ ನೀಡಬೇಕು ಅಂತ ಮನವಿ ಮಾಡಲಾಗಿತ್ತು. ಈ ಮನವಿಯನ್ನು ಪರಿಗಣಿಸಿ ಸರ್ಕಾರ ಓಸಿ ವಿನಾಯಿತಿ ಆದೇಶವನ್ನ ಹೊರಡಿಸಿದೆ. ಇದು ಸಣ್ಣ ಮತ್ತು ಮಧ್ಯಮ ವರ್ಗದ ಜನರಿಗೆ ಬಹಳ ದೊಡ್ಡ ನೆರವು ಆಗಲಿದೆ. ಒಟ್ಟಿನಲ್ಲಿ ಸರ್ಕಾರದ ಈ ನಿರ್ಧಾರದಿಂದ ಮನೆ ಕಟ್ಟುವ ಪ್ರಕ್ರಿಯೆ ಮತ್ತಷ್ಟು ಸರಳವಾಗಲಿದೆ. ಓಸಿ ಇಲ್ಲದೆ, ನೀರು, ವಿದ್ಯುತ್ ಸಂಪರ್ಕವಿಲ್ಲದೆ ಕಷ್ಟಪಡುತ್ತಿದ್ದ ಕೋಟ್ಯಾಂತರ ಬೆಂಗಳೂರಿಗರಿಗೆ ಇದು ಒಂದು ದೊಡ್ಡ ನಿರಾಳತೆ ಕೊಟ್ಟಿದೆ. ಈ ಆದೇಶದಿಂದ ನಿರ್ಮಾಣ ಕ್ಷೇತ್ರದ ವಹಿವಾಟು ಕೂಡ ಹೆಚ್ಚಾಗಬಹುದು ಅಂತ ನಿರೀಕ್ಷಿಸಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.